ಏಯ್ ಏನು ಏನು ಹೇಳ್ತಾ ಇದ್ದೀರಾ? ಛೀ, ಇವೇನ್ ಮಕ್ಕಳು ರಾಕ್ಷಸರು, ಒಂದ್ ಸ್ವಲ್ಪ ಮಲ್ಕೊಳ್ಳೋಕ್ಕೂ ಬಿಡಲ್ಲ ಪಾಪಿಗಳ, ಹೊಡೆದ್ಬಿಡ್ತೀನಿ ನೋಡ್ರಿ. ಮುಚ್ಚ ಬಾಯ. ಏನೋ ಯಾಕೆ ಅಳ್ತಾ ಇದೀಯ? ಏನ್ ರೋಗ ಬಂದಿರೋದು ನಿನ್ಗೆ? ಯಾಕ್ರಪ್ಪ ಯಾಕೆ ಹಿಂಗ್ ಅಳ್ತಾ ಇದ್ದೀರಿ? ಹೇ ಪೆದಿ, ಏನೇ ಯಾಕೆ ಹಿಂಗ್ ಅಳಿಸ್ತಾ ಇದೀಯ ಮಕ್ಕಳನ್ನ? ಕರ್ಕೊಂಡು ಆಟ ಆಡಿಸ್ಬೇಕು ಅಂತ ಗೊತ್ತಾಗಲ್ವಾ? ಛೀ, ಏನ್ ಸ್ವಲ್ಪ ಮಲ್ಕೊಳ್ಳೋಕ್ಕೂ ಬಿಡಲ್ಲ. ಆಗ ತುಮ್ನಿರು ಐಕ್ಳು ಅಲ್ದಾನೆ ಇನ್ನಾರು ಹತ್ತರು ತುಮ್ನಿರು ಹತ್ರೇನು ಮಕ್ಳಿರೋ ಮನೇಲಿ ಅಲ್ದಾನೆ ಕುಲ್ದಾನೆ ಇದ್ದವ ಒಳ್ಳೆ ಚೆನ್ನಾಗತ್ತಿಯ ಕನಕ ನೀನುವೆ. ಏನೇ ಏನೇ ನನ್ಗೆ ನೀರ್ ಹಾಕ್ಬರ್ತೀಯ ನೀನು ನಿಂತಿರ್ಕೊಂಡು? ನೋಡು, ಇದು ನನ್ನ ಮನೆ, ನನ್ನ ಮನೇಲಿ ನಾನು ಹೇಗೆ ಹೇಳ್ತೀನಿ ಅವೇ ಕೇಳಬೇಕು, ಇಲ್ಲಾಂದ್ರೆ ಹೋಗಿ ಮನೆಗೆ ಹಚ್ಕೆ ಹೋಗಿ ಕಡ್ದು. ನೀನು ಯಾಕೆ ಬಂದಿದ್ದೀಯ ನಮ್ಮ ಮನೆಗೆ? ನೀನು ನೀನೇ ಒಳ್ಳೆ ಬರೋಕೆ ಇಲ್ಲಿಗೆ ಹೋಗೆ. ನಿನ್ ಮನೆಗೆ ನಿನ್ ಗಂಡ ಮನೆಗೆ ಬಂದಿಲ್ಲ ನಾನು, ನಮ್ ಲಲಿತನ ಗಂಡನ ಮನೆಗೆ ನಾನು ಬಂದಿರೋದು ಕತೆ. ಹೋಗು ಬಾಯಿ ಮುತ್ಕೊಂಡು. ಓ ತುಮ್ನವಳೆ ಅಂತ ಏನೋ ಹಂಗೆ ಮಾತಾಡ್ತಾ ಇದ್ರೆ ಮತ್ತೆ ನಾನು ತುಮ್ನೆ ಬದಕಿಲ್ಲ ನಿನ್ನ. ಏನಂಗ್ ಮಾತಾಡ್ತಾ ಇದ್ದಿಲ್ಲ? ಆ ಮಕ್ಳು ಅಲ್ದನೆ ಮಾಡ್ದಂಗೆ ಹಂಗಿದ್ದವು. ಓ ತರಿ ಬಿಡು, ನೀನ್ ತನ್ನೋರಿದ್ದಾಗ ಅಲ್ತಿತ್ತಿಲ್ವಾ? ಓ ಅವಳೆ ತಂದಾಗೆ ಹೇಳ್ತಾ ಇದ್ದಿ ಕನಕ, ತುಮ್ನೀರು ಅಲ್ದನೆ ಇದ್ದವು ಮಕ್ಳು. ಏನೇ ನನಗೆ ಎದುರು ಮಾಡ್ತೀಯ ನೀನು? ನನಗೆ ನನಗೆ ಎದುರು ಕೊಡ್ತೀಯ ನೀನು? ನೋಡು, ನನ್ನ ಮನೆ ಒಳಗಡೆ ಇರ್ಬೇಕಾದ್ರೆ ನಾನು ಹೇಳ್ದಂಗೆ ಕೇಳ್ಬೇಕು. ಏ ನಮ್ಮ ಅಪ್ಪ ಅಮ್ಮ ಇಲ್ಲ ಅಂದ್ಬಿಟ್ಟು ಏನ್ ಅನ್ಕೊಬಿಟ್ಟಿದ್ಯಾ? ಏನ್ ನಿಮ್ದ ಮನೆ ಇದು? ಅದಕ್ಕೆ ಏನೈತಿ, ಯಾಕೆ ಹಿಂಗ್ ಕೂಕತ್ತಿದ್ರಿ? ಏ ಏನಾಗಬೇಕು? ನಾನು ಮಲಗಿದ್ದೀನಿ, ಏನ್ ಮಕ್ಕಳು ಇಷ್ಟೊಂದು ಗಲಾಟೆ ಮಾಡ್ತಾ ಇದೀರಲ್ಲ ಮನೆ ಒಳಗಡೆ? ನಾನು ಸ್ವಲ್ಪ ಹೊತ್ತು ಮಲ್ಕೋಬಾರ್ದಾ? ನಂಗೆ ಹುಷಾರಿಲ್ಲ ಅಂತ ಗೊತ್ತಿಲ್ಲ ನಿಂಗೆ? ಏನ್ ರೋಗ ಬಂದಿದೆ ನಿಂಗೆ? ಏನ್ ದೊಡ್ಡ ರೋಗ ಬಂದಿದೆ ಹೇಳು? ತಂದಾಗೆ ನಾಕ್ ದ್ವಾತೆ ತಿನ್ಬಿಟ್ಟು ಮನ್ಗಿದಿ, ಏನ್ ರೋಗ ಬಂದಿರಲ್ಲ ಹಂಗೆ ಹೇಳ್ತಾ ಇದೀಯ? ಏನ್ ರೋಗ ಬಂದಿದ್ದದು ನಿಂಗೆ ತಂದಾಗೆ ಇದೆಯಲ್ಲ? ಓ ಅದೇ ಈಗ ನಮ್ ತುದ್ದಿ ಬಂದ್ಬಿಟ್ರೆ ಏನ್ ಕಾಲ್ ಕೆಕನ್ ಕಾಲ್ ಕೆಕನ್ ತಗ್ಲಕ್ ಬತ್ತೀಯಲ್ಲ ಯಾಕೆ? ಓ ನನ್ನ ನನ್ ನನ್ ನನ್ನ ಮಗಳ ಮನೆಗೆ ಬಂದಿವ್ನಿ, ನಿನ್ ಮನೆ ನಿನ್ ಗಂಡ ಮನೆಗೆ ಬಂದಿಲ್ಲ ಕತ್ತ ಓಲೆ. ಏನೇ ಲಲಿತಾ, ನಿನ್ ದುರಂಕಾರ ಜಾಸ್ತಿ ಆಗೈತೆ ಕಣೆ ನಿಂದು. ಆ ಮದುವೆಗಿಂತ ಮುಂಚೆ ಪ್ರೆಗ್ನೆಂಟ್ ಆಗಿದ್ದಳು ನೀನು, ಯಾರು ತರದನೆ ಬಿದ್ದಿದ್ರು. ನಾನು ಓಲೆ ಅಂದ್ಬಿಟ್ಟು ನನ್ನ ತಮ್ಮನ್ಗೆ ಹೇಳ್ಬಿಟ್ಟು ಮದುವೆ ಮಾಡ್ಕೊಂಡಿದ್ಕೆ ಇವತ್ತು ನನಗೆ ವಿರೋಧವಾಗಿ ನಿಂತ್ಕೋತಾ ಇದೀಯ ನೀನು? ಆ ನನ್ನ ಮನೆ ಮಲ್ಕೋಬಾರ್ದಾ? ಅದಕ್ಕೆ ಏನಿಗೆ ಮಾತಾಡ್ತೀರಿ ನೀವು? ನೀವೇ ಸರಿಯಾ ಸರಿಯಾಗಿ ಆಡ್ತಿದ್ರಿ ಬಿಡಿ. ಏನು ಯಾಕೆ ನಾನು ಅಬ್ಳ ತಪ್ಪು ಮಾಡಿದೆ, ನೀನು ತಮ್ಮ ತಪ್ಪು ಮಾಡಿತಿಲ್ವಾ? ನಿಮ್ನ ಹೇಳ್ಬಿಟ್ಟು ಮದುವೆ ಮಾಡ್ಕೊಂಡಿದ್ದವರು ಒಳ್ಳೆ ಚೆನ್ನಾಗಿ ಆಡ್ತಾ ಇದ್ರಿ ಬಿಡಿ ನೀವೇ. ಓ ಒಳ್ಳೆ ಸರಿ ಆಯ್ತಲ್ಲ ಈಗ. ಇಷ್ಟಕ್ಕಂತ ಚೆನ್ನಾಗಿದ್ದಿತ್ತಿಲ್ಲ, ಮಕ್ಳುಗಳು ಕಂಡಿದ್ದಾವ, ಬರ್ದಾಡ್ತಾನೆ ಬರ್ದಾಡ್ತಾನೆ ಇದ್ದಾವ, ಅವು ಗಲಾಟೆ ಮಾಡ್ತಾನೆ. ಮನೆ ಮಕ್ಳಿರೋ ಮನೇಲಿ ಇನ್ನೇನು ಹಂಗೆ ತಾನೆ. ಒಳ್ಳೆ ಸರಿ ಚೆನ್ನಾಗಿ ಆರು ಗಂಟೆಗೆ ಮನಿಕೊಂಡು ಬೆಳಗಾನ ಅಷ್ಟೊಂದು ನಿದ್ದೆ ಮಾಡ್ತೀರಿ, ವಾತರತ್ತು ಮನೆ ಕತ್ತೀರಿ, ಒಂದು ಕೆಲಸ ಮುಟ್ಟಕ್ಕಿಲ್ಲ ಏನಿಲ್ಲ. ತಿರ್ಗಾ ನೀವು ಹಿಂಗೆ ಜಬರ್ದಸ್ತ್ ಮಾಡಿದ್ರೆ ಒಳ್ಳೆ ಚೆನ್ನಾಗಿ ಮಾಡ್ತೀರಿ ಬಿಡಿ. ನಾವು ಕೇಳ್ತೀವಿ ಕೇಳ್ತೀವಿ ಅಂದ್ಬಿಟ್ಟು ಎಷ್ಟು ಕೇಳಕ್ಕಾಯ್ತದೆ. ಓ ಈಗ ನಮ್ಮ ಚಿಕ್ಕವ್ವ ಬಂದಿರೋದು ನಿಮ್ಗೆ ಆಯ್ತಿಲ್ಲ ಸಹಿಸಕ್ಕೆ ಅಂತ ಚೆನ್ನಾಗಿ ಗೊತ್ತು. ಈಗ ನಂಟನಾದ್ರು ಬರೋದು ಬೇಡ ನೀವು ಇದ್ರಿ ಅಂದ್ಬಿಟ್ಟು ಬಳ ನಮ್ಮ ನಮ್ಮ ಚಿಕ್ಕವನ್ಗೆ ಯಾಕಂಗೆ ಮಾತಾಡಿದ್ರಿ ನೀವು? ಆ ಮಾತಾಡಿದ್ರೆ ಸುಮ್ಮನೆ ಬಿಟ್ಬಿಡ್ಬೇಕೇನೆ? ಯಾವ ತರ ಹೊಡೆದ್ಲೆ ನಿಮ್ಮ ಮೂಗ್ ಕಿತ್ತಾಕಿದ್ದಾಳೆ, ಮೂಗ್ ಎಷ್ಟು ನೋವು ಬಂದಿದೆ ಗೊತ್ತಾ ನನಗೆ? ಆ ಎಷ್ಟು ನೋವುತ್ತಾ ಇದೆ ಗೊತ್ತೇನೆ? ಒಳಗಡೆ ಏನೋ ನೋವಾಗಿದೆ, ಏನಾಗಿದೆ ಏನೋ. ನನಗೆ ಹೊಡೆದ್ಲು, ನನಗೆ ಹೊಡೆದ್ಲು ಅವಳ. ನಾನು ಅವಳ ಮಕ್ಕಳೆಲ್ಲ ಆರಾಮಾಗಿ ಆಟ ಆಡ್ಕೊಂಡು ಇರೋದು ಬಿಟ್ಬಿಡ್ಬೇಕಾ? ಮಾನ ಮರ್ವದಿ ಇಲ್ವಾ? ಹೋಗೆ ಹೋಗೆ ನಿನ್ ಗಂಡನ ಮನೆಗೆ ಪೆದ್ದಿ. ಬ್ಯಾದನೋದು ಬ್ಯಾದನೋದು ಮುಂದೆ ಗುತ್ತತ್ತಿ ತಾತ ಬುತ್ತಿ ನೀನು, ತಾತ ಬುತ್ತೀನಿ ಕಲ್ಲೆ ತಕ್ಬುತ್ತೀನಿ ತಲೆ ಮೇಕೆ ದಾಟಿ ಮಾತಾದ್ರೆ. ಓ ಓಲೆ ಅಂತ ತುಮ್ನಿದ್ರೆ ನೀನು ನನ್ನ ಮಗಳಿಗೆ ಕಾಟ ಕೊತ್ಕೊಂಡ್ ಕೊತ್ಕೊಂಡು ನನ್ನ ಲಲಿತ ಹೊಟ್ಟೆ ಉತ್ತಾ ಇದೀನಿ ನೀನು.
ನಾನು ಹೋಯ್ಕಿಲ್ಲ ಕಣೆ, ನಾನು ಹೋಯ್ಕಿಲ್ಲ. ನಾನು ನಿನ್ನ ಗಂಡ ಮನೆಗೆ ಹೋಗು, ಆಗ ನಾನು ನನ್ನ ಗಂಡ ಮನೆಗೆ ಹೋಗ್ತೀನಿ. ನಾನು ಹೋಯ್ಕಿಲ್ಲ. ನೀನೇ ಹೊಲ್ ಕೇಳಕ್ಕೆ, ನೀನೇ ಹೊಲ್ ಕೇಳಕ್ಕೆ ಅಂತ. ಓ ಗಂಡು ಕೂತ್ ಬಾರತ ಮತ್ತೆ ಕೇಗತ್ತಿಲ್ದಾನೆ ಇಲ್ಲಿ ಬಂದು ತೇಕಂದವಳೆ. ಇವಳು ಮಾತಾಡ್ಬೇಕು, ಇವಳ ಕೈಲಿ ನಾನು ಬುದ್ಧಿ ಹೇಳ್ತ್ಕೋಬೇಕು. ಎತ್ತು ಮತ್ತೆ ಬುದ್ಧಿ ಹೇಳಕ್ ಬಂದ್ಬಿಟ್ಟಲ್ಲ. ಏ ಹೋಗಲೇ, ದಾಟಿ ಮಾತಾಡಿದ್ರೆ ಅತ್ತೆ ಆಮೇಲೆ. ಏನೇ ಈ ತರ ಮಾತಾಡ್ತಾ ಇದೀಯಾ ನೀನ್? ದುರಂಕಾರ ಅಂತ ಹೇಳ್ತಾ ಇದೀಯಾ? ನೋಡ್ಕೊಳ್ಳಿ ನಿನ್ ಪರಿಸ್ಥಿತಿ ಯಾವ ತರ ಆಯ್ತದೆ ಅಂತ.
ಲಲಿತಾ, ಏನಾಯ್ತು? ಯಾಕೆ ಹಿಂಗೆ ಆಡ್ತಾ ಇದ್ದೀರಾ?
ಅಲ್ಲ ಕಣೋರು, ಇದನ್ ಮನೆ ಕುಲನ? ಹಾ, ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅನ್ಬಿಟ್ಟು ಮಲಗಿದೀನಿ. ಏನ ಮಕ್ಕಳು ಅಳೋದು ಕರೆಯೋದು ಎಷ್ಟು ಗಲಾಟೆ ಮಾಡ್ತಾ ಇದಾವೆ ಗೊತ್ತಾ? ಛೀ, ಇರಿಟೇಷನ್. ಬಂದೊಂದು ವಾರ ಆಯ್ತು, ಇನ್ನೂ ಯಾಕೆ ಹಿಂಗಿರ್ಸ್ಕೊಂಡಿದ್ಯಾ? ಮೊದಲು ಕಳ್ಸೋ ಅವ್ರನ್ನ.
ಏನಕ್ಕ ಏನು ಹಿಂಗೆ ಆಡ್ತೀಯಲ್ಲ? ಮನೆಗೆ ಬಂದ ಅತಿಥಿಗಳ ಹತ್ರ ಈ ಥರ ನಡ್ಕೊಳ್ಳೋದು ಏನು ಸ್ವಲ್ಪನೂ ಗೊತ್ತಾಗಲ್ವಕ್ಕ ನಿನಗೆ? ಮಕ್ಕಳು ಗಲಾಟೆ ಮಾಡ್ತಾನೆ ಹೇಳ್ತಾನೆ ಇರ್ತಾವ. ಒಳ್ಳೆ ಸರಿಯಾಗಿ ಹೇಳ್ತೀಯ ಬಿಡಕ್ಕ ನೀನು. ಏನಂತೆ, ಏನಕ್ಕೆ ಮನೆಗೆ ಬೇಕು? ರಾತ್ರಿ ಎಲ್ಲ ಏನು ಮಲದ ಬೇಟೆಗೆ ಹೋಗಿದ್ದಾ?
ಏನು ಏನು ಅರುಣ್, ಏನ್ ಮಾತಾಡ್ತಾ ಇದೀಯಾ ನೀನು? ಅಂದ್ರೆ ನನಗಿಂತ ಮಿಕ್ಕವರೆಲ್ಲ ಇಂಪಾರ್ಟೆಂಟ್, ಆದ್ರೆ ನಾನ್ ಮಾತ್ರ ಇಂಪಾರ್ಟೆಂಟ್ ಅಲ್ಲ ಅಲ್ವಾ? ಛೀ, ನನ್ನೊಂದು ಜನ್ಮನ ನಿಜವಾಗ್ಲೂ ಏನಾದ್ರು ಮಾಡ್ಕೊಂಡು ಸಾಯ್ಬೇಡ ಅನ್ಸ್ಬಿಟ್ಟಿದೆ ನನಗೆ. ಏನು ಏನೋ ಈ ತರ ಆಡ್ತಾ ಇದೀಯಾ? ಅವಳಿಗೋಸ್ಕರ, ಪೆದ್ದಿಗೋಸ್ಕರ ನನ್ನ ನನ್ನನ್ನ ನನ್ನ ಮಾತಾಡ್ತೀಯೇನೋ ನೀನು? ಹಾಗಾದ್ರೆ ನನ್ಗೇನು ಅಧಿಕಾರ ಇಲ್ವೇನೋ ಇಲ್ಲಿ? ನನ್ಗೇನು ಅಧಿಕಾರ ಇಲ್ವಾ? ಏನಕ್ಕೆ ಬಂದಿರೋದು? ನನ್ನ ಗಂಡ ವರ್ತ್ ಕಳ್ಸಿದಾನೆ, ಒಂದ್ ಲಕ್ಷ ಸಂ ವರದಕ್ಷಿಣೆ ಕೊಡ್ಬೇಕು, ಇಸ್ಕ ಬರುವಂತ ಕಳ್ಸಿದಾನೆ ಅನ್ಬಿಟ್ಟಲ್ಲ ಬಂದಿರೋದು. ಏನ್ ಪುಕ್ಸಟ್ಟೆ ಬಂದಿದ್ದೀನ? ಸುಮ್ಮನೆ ಬಂದಿದ್ದೀನ ಮಾಡೋ ಕೆಲಸ ಇಲ್ದಾನೆ? ಕೊಡೋ ಒಂದ್ ಲಕ್ಷ, ನಾನು ಹೋಗ್ತೀನಿ. ಅದ್ಬಿಟ್ಟು ನನ್ನ ನನ್ನ ವಿರೋಧವಾಗಿ ನೀನು ಮಾತಾಡ್ತೀಯಾ? ಹಾ, ಯಾರೆಲ್ಲ ಪರವಹಿಸ್ಕೊ ಬರ್ತೀಯೇನೋ ನೀನು Arun? This is too much. ನಿಜಕ್ಕೂ ತುಂಬಾ ಜಾಸ್ತಿ ಆಯ್ತು ನಿಂದು. ಯಾಕೋ ಈ ಥರ ಆಡ್ತೀಯಾ? ಯಾಕೋ?
ಅಲ್ಲ ಅಕ್ಕ, ಏನು ಬರೀ ಎಷ್ಟೊತ್ತಲ್ಲಿ ಗಲಾಟೆ ಗಲಾಟೆ ಗಲಾಟೆ, ಯಾಕೆ ಹಿಂಗೆ ಆಡ್ತೀಯಾ? ಮಕ್ಕಳು ಅಂದಮೇಲೆ ಅಳೋದು ಕರೆಯೋದು ಎಲ್ಲ ಇದ್ದಿದ್ದೆ, ಯಾಕೆ ಹಿಂಗೆ ಆಡ್ತೀಯ ನೀನು? ಹಾಂ, ಏನು ಒಳ್ಳೆ ಸರಿ ಹಿಂದೆನೆ ಸುಮ್ಮನೆ ಒಂಟಿ ಪಿಚಾಚಿ ಥರ ಇರೋಕೆ ಇಷ್ಟಪಡ್ಬಿಡಕ್ಕ. ಸ್ವಲ್ಪ ಎಲ್ಲರನ್ನೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗು. ಅಯ್ಯೋ, ನಾನು ಬಂದು ನಿನ್ನ ಹತ್ರ ಹೇಳ್ತಾ ಇದ್ದೀನಿ, ನೀನು ಬಾವನ್ ಬರೀ ಅಡುಗೆ ಮಾಡ್ಕೊಡೋಕ್ಕಾಗ್ದಾನೆ ಅಪ್ಪನ ಮನೆಗೆ ಬಂದು ಸೇರ್ಕೊಂಡಿರೋಳು ನೀನು. ಅಂಥದ್ರಲ್ಲಿ ನಿನಗೆ ಬುದ್ಧಿ ಹೇಳಿರ್ತಾನೆ ಏನು ಪ್ರಯೋಜನ ಹೇಳು? ಅದು ನಿನಗೆ ನಿನಗೆ ಅರ್ಥ ಆಗ್ಬೇಕಕ್ಕ, ನಾನು ಮಾಡ್ತಾ ಇರೋದು ಸರಿನಾ ತಪ್ಪಾ ಅಂದ್ಬಿಟ್ಟು. ಅಲ್ಲಕ್ಕ, ಈ ಥರ ಎಲ್ಲ ನಿಷ್ಠುರವಾಗಿ ಮಾತಾಡ್ತೀಯಲ್ಲ ಸರಿಯಾ ನೀನು? ಮನೆಗೆ ಬಂದ ಅತಿಥಿಗಳ ಹತ್ರ ಈ ಥರ ಮಾತಾಡ್ತಾರಕ್ಕ, ಗೊತ್ತಾಗಲ್ವಕ್ಕ? ಅವ್ರೇನು ಬೇರೆಯವರಾ? ಲಲಿತನ ಚಿಕ್ಕವ ಅಲ್ವಾ? ಏನೋ ಆಸೆಯಿಂದ ಬಂದಿದ್ದಾರೆ, ಅದಕ್ಕೆ ಎಲ್ಲಾದರೂ ಇರಿ ಅಂತ ಖುಷಿಯಿಂದ ಹೇಳ್ದಾನೆ ಬಿಟ್ಟು ಈ ಥರ ಸಂಕಟ ಹತ್ಕೊಂಡು ಸಾಯ್ತಿಲ್ಲಕ್ಕ. ಒಂದು ಸ್ವಲ್ಪ ಸುಮ್ಮನಿರು ನೀನು. ಯಾಕೆ ಹಿಂಗೆ ಆಡ್ತೀಯ ನೀನು? ಯಾಕೆ ಏನು ಅಡ್ಜಸ್ಟ್ ಆಗಲ್ವಲ್ಲ? ಯಾರ ಜೊತೆ ನೀನು ಅಡ್ಜಸ್ಟ್ ಆಗಲ್ವಲ್ಲ ಯಾಕಕ್ಕ? ಏನು ನಿನ್ನ ಪ್ರಾಬ್ಲಮ್ ಅಂತಲೇ ಅರ್ಥ ಆಗ್ತಿಲ್ಲ ನನಗೆ.
ಏಯ್, ಏನು ಅವಳು ಪರವಹಿಸ್ಕೊಂಡು ನನ್ನ ವಿರೋಧವಾಗಿ ಮಾತಾಡ್ತೀಯೇನೋ? ನೋಡ್ಕೊಳ್ಳೋ ನಿನ್ನ ಪರಿಸ್ಥಿತಿ ಯಾವಾಗ ಯಾವ ಥರ ಆಗುತ್ತೆ ಅಂತ ನೋಡ್ಕೊ ನೀನು. ಅಲ್ಲ ಕಣೋ, ನಮ್ಮ ಅಕ್ಕ ನಮ್ಮ ಅಕ್ಕನ ಅಚ್ಚುಕಟ್ಟಾಗಿರ್ಬೇಕು ಅಂತ ಎಷ್ಟು ಆಸೆ ಮಾಡ್ತಿದ್ದೀನಿ ಅವಾಗೆಲ್ಲ. ಇವಾಗ ಬಂದ್ಬಿಟ್ಟು ನಿನ್ನ ಹೆಂಡತಿ ಬ್ರೈನ್ ವಾಶ್ ಮಾಡ್ಬಿಟ್ಟಿದ್ದಾಳೆ. ಬರೀ ಅವ್ರ ಕಡೆ ಕಂಡ್ರೆ ಇಷ್ಟ, ನಮ್ಮ ಕಡೆ ಕಂಡ್ರೆ ನಿಂಗೆ ಸ್ವಲ್ಪನೂ ಇಷ್ಟ ಇಲ್ಲ. ಅದಕ್ಕೆ ಏನಿಗೆ ಮಾತಾಡ್ತಿದ್ದೀರಿ? ನಮ್ಮ ಕಡೆರು ನಿಮ್ಮ ಕಡೆ ಅಂತ ಬೇರೆ ಬೇರೆ ಇದ್ದಾರ, ಎಲ್ಲ ಒಂದೇ ತಾನೇ? ಯಾಕಂಗ್ ನೀವು ಹಂಗೆ ಆಡ್ತೀರಿ ನೀವು? ಹಾಂ, ಅವ್ರು ಬೇರೆ ಇವ್ರು ಬೇರೆ ಏನಾಗಿದ್ದದ ನೋಡ್ಲಲ್ತಾ, ನಿನ್ನ ಹತ್ರ ನಾನು ಉಪದೇಶ ಹೇಳ್ಸ್ಕೊಳಕ್ ಬಂದಿಲ್ಲ, ಸರಿನಾ? ಸುಮ್ಮನೆ ತಲೆ ಕೆಡಿಸ್ಬೇಡ ನೀನು. ಸುಮ್ ಬಾಯಿ ಮುಚ್ಕೊಂಡು ನಿನ್ ಕೆಲಸ ನೀನು ನೋಡೋಗು. ದೊಡ್ಡದಾಗಿ ಬಂದ್ಬಿಟ್ಲು ಹೇಳಕ್ಕಿಲ್ಲಿ. ಛೀ, ಈ ಮನೇಲಿ ನೆಮ್ಮದಿನೇ ಇಲ್ಲಪ್ಪ. ಥೂ, ಎತ್ತಗಾರ ಹೋಗಿ ಸಾಯ್ಬೇಕತ್ತಾಗೆ. ಏನೋ ನೆಮ್ಮದಿ ಇರೋಣ ಆಗ್ತೀನಿ ಅಪ್ಪನ ಮನೆಗೆ ಅಂತ ಬಂದ್ರೆ ಒಂದು ಮಲ್ಕೊಳಂಗಿಲ್ಲ, ನಿಂತ್ಕೊಳಂಗಿಲ್ಲ, ತಲೆ ಕೆಟ್ಟೋದಂಗಾಗಿದೆ. ಛೀ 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 ಛೀ, ಎಲ್ಲಾದ್ರೂ ಹೋಗಿ ಹಾಳ್ಬಿ ಸಾಯ್ಬೇಕತ್ತಾಗೆ. ಬಾವಿಗಿವಿ ನೋಡ್ಕೋಬೇಕು, ಬಿದ್ದು ಸಾಯ್ಬೇಕತ್ತಾಗೆ.
ಚಿಕ್ಕತೆ, ನಾನು ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಮ್ಮ ಅಕ್ಕ ಹಂಗೇನೆ, ನಿಮ್ಗಾದ್ರೂ ಅವಳ ಬಗ್ಗೆ ಗೊತ್ತಲ್ಲ, ಬಂದಾಗಿಂದ ನಾನು ನೋಡ್ತಾನೆ ಇದ್ದೀರಲ್ಲ, ಸರಿಲ್ಲ, ಎಷ್ಟು ಹೇಳಿದ್ರು ಕೇಳಲ್ಲ. ಹ್ಮ್, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಅತ್ತೆ.
ಅಯ್ಯೋ ಬುದು ಮಗ, ಪಾಪ ನೀನೇನಪ್ಪ ಮದಿ, ಅವ್ರು ಕಲ್ತಿರೋ ದುಡ್ಡು ಬುದ್ಧಿಗೆ ಪಾಪ ನೀನನ್ ಮದಿಯೇ. ಪಾಪ ಅವ್ವ ಅಪ್ಪ ಎಲ್ಲ ಎತ್ತೊಂದು ಅಲ್ಲೇವ್ರು. ಅಯ್ಯೋ ಬುದು, ಅವಳನ್ನ ತಲೆಗೆ ಹಾಕಲಿಕ್ಕಿಲ್ಲ ಕತೆ. ನೀನೇನು ಬೇಜಾರ್ ಮಕ್ಕ ಬೇಡ ಕಣ್ ಮಗ, ಹೋಗು ಕೆಲ್ಸಕ್ಕೆ ಹೋಯ್ತಾ ಇದೆಯೇನೋ, ಹೋಗಿ ಕೆಲ್ಸಕ್ಕೆ, ನೀನೇನು ಬೇಜಾರ್ ಮಕ್ಕ ಬೇಡ. ಅಯ್ಯೋ ನಾನು ಯಾಕಪ್ಪ ಬೇಜಾರ್ ಮಕ್ಕಳ, ನಾವು ಕೆಲ ಬೇಜಾರ್ ಮಕ್ಕಳಿಕ್ಕಿಲ್ಲ. ಅಯ್ಯೋ ನಾನು ಹಿಂಗೆ ಒತ್ತಿ ಒತ್ತೆ ಉಸಿರಪ್ಪ. ನಾನು ಮದ್ವೆದ ಹೊತ್ನಲ್ಲಿ ನನ್ನ ಆದ್ಮಿ ಬಂದ್ಬಿಟ್ಟು ಏಕಬಿಟ್ಟು ಒತ್ತಿ ಒತ್ತೆ ಉತ್ನಿಲ್ಲ. ಹ್ಞೂ, ಏನ್ ಮಾತು ಒಪ್ತಿತ್ತಿಲ್ಲ, ಬಾಲ ಒತ್ತ ಉತ್ಪತ್ತಲೆ ಅವೆಲ್ಲರೂ ನೋಡಿ ನೋಡಿ ನಂಗೆ ಅಭ್ಯತ ಆಗ್ಬಿಟ್ಟದೆ. ಈಗೇನು ಆತೋದು ಅಂತ ಅಂತಕಿಲ್ಲ, ಬೇದರು ಆಯ್ಕಿಲ್ಲ ತುಮ್ನೀರು ಮಗ, ತುಮ್ನೀರಪ್ಪ, ಬೇದರ್ ಮಕ್ಕ ಬೇಡ. ಅದೇ ನಿನ್ ಬಂಗ ನಿನ್ನ ಓದೋಗು, ಬೇದರ್ ಮಕ್ಕ ಬೇಡ, ತುಮ್ನೀರು.
ನಿಜವಾಗ್ಲೂ ನಿಮ್ಮಷ್ಟು ಒಳ್ಳೆ ಗುಣ ಅವಳಲ್ಲಿಲ್ಲ. ನಮ್ಮ ಅಕ್ಕ ಯಾಕೆ ಹಿಂಗೆ ದುರ್ಬುದ್ಧಿ ಕಲಿತಿದ್ದಾಳೆ ಏನೋ. ಹ್ಮ್, ಚಿಕ್ಕತ್ತೆ, ದಯವಿಟ್ಟು ನೀವು ಬೇಜಾರು ಮಾಡ್ಕೋಬೇಡಿ ಅತ್ತೆ. ನೋಡಿ, ಎಲ್ಲ ಸರಿ ಹೋಗುತ್ತೆ. ಆ, ನೀವು ಸಂಕೋಚ ಪಟ್ಕೊಂಡು ಬೇಜಾರು ಮಾಡ್ಕೊಂಡು ಊರಿಗೆ ಹೋಗ್ಬೇಡಿ. ನೀವು ಬಂದಮೇಲೆ ಲಲಿತಾ ಎಷ್ಟೋ ಖುಷಿಯಾಗಿದ್ದಾಳೆ. ಅದ್ ನೋಡಿ ನಂಗೆ ಎಷ್ಟೋ ಸಂತೋಷ ಆಯಿತು. ದಯವಿಟ್ಟು ಅತ್ತೆ, ನೀವು ಬೇಜಾರು ಮಾಡ್ಕೋಬೇಡಿ, ಹೋಗಬೇಡಿ.
ತುಮ್ನೀರಪ್ಪ, ಹೋಯ್ಕಿಲಕನ್ ತುಮ್ನೀರು. ನಿಮ್ಮ ಅವನಿಗೂ ಫೋನ್ ಮಾಡಿ ಕೇಳ್ದೆ, ಇನ್ನೂ ಒಂದು ಅದ ಹದಿನೈದು ಇತ್ತೀನಿ. ಲಲಿತ ಅತ್ತೆನು ಮಾವನುವೆ ಹಬ್ಬಕ್ಕೆ ಅಂತ ಹೋಗೋರೆ ಕಣಿ, ಬೊರೆಗಂತ ಇತ್ತೀನಿ ಅನ್ಬಿಟ್ಟು ಕೇಳ್ದ. ಹ್ಞೂ, ಆಯ್ತು ಇರು ಅಂತ ಎಲ್ಲದ ನಿಮ್ಮ ಮಾವಕ ತುಮ್ನೀರು. ನಾನು ಒಯ್ಕಿಲಕ ತುಮ್ಕಿರಪ್ಪ, ತಂದು ಕೆಲ್ದಿಲ್ಲ ದಾಲಿಗೆ ಎದ್ರನಿಲ್ಲ ಗಲ್ಗಂತ ಗೆದ್ದನ್ನ ನನ್ನ ಎದುರು ಕಲೆ ಕೆಲಕತ್ತ ತುಮ್ನೀರ್ ಮಗ. ಹೋಗು ನೀನು ಕೆಲಸ ಮಾಡೋಗು, ಇಲ್ಲೆಲ್ಲ ತಲೆಗೆತ್ಕೋಬೇಡ ನೀನು. ನಾನು ಇಲ್ವ, ನಾನು ನೋಡ್ಕತೀನಿ ಲಲ್ತುನಾ. ಹೋಗು ನೀನು, ತಲೆ ಕೆತ್ಕೋಬೇಡ.
ಸರಿ ಅತ್ತೆ. ಲಲಿತಾ, ಹ್ಮ್, ಅತ್ತೆಗೆ ಏನಾದರೂ ಮಧ್ಯಾಹ್ನಕ್ಕೆ ಏನಾದರೂ ಅಡುಗೆ ಮಾಡಿಕೊಡು ರುಚಿ ರುಚಿಯಾಗಿ. ನೋಡು, ಬಜ್ಜಿ ಸಿಟ್ಟು ತಂದು ಮಡಗಿದ್ದೀನಿ, ಮಾಡಿಕೊಡು. ಅಕ್ಕ ಮಾಮೂಲಿ ಅವಳು ಇದ್ದಿದ್ದೆ ಅಲ್ವಾ, ನಿನಗೆ ಗೊತ್ತಲ್ಲ, ಏನಾದರೂ ಮಾತಾಡ್ಕೊಳ್ಳಿ. ಹ್ಮ್, ನೀವೇನು ಅವ್ಳ ಸುದ್ದಿಗೆ ಹೋಗಬೇಡಿ. ಲಲಿತಾ, ನೀನು ಸಪ್ಕಾಗಬೇಡ ನೀನು. ನೋಡು, ಖುಷಿ ಖುಷಿಯಿಂದಿರು. ಹ್ಮ್, ಬೇಕಾದ್ರೆ ಚಿಕ್ಕತ್ತೆನ ಎಷ್ಟು ದಿನ ಗಂಟೆನಾದ್ರೂ ಬೇಕಾದ್ರೆ ಇರ್ಸ್ಕೊ, ಅದಕ್ಕೇನು ಬೇಜಾರಿಲ್ಲ. ನೀನು ಒಟ್ಟು ಖುಷಿಯಾಗಿರು. ಅವನ ಅಪ್ಪರು ಫೋನ್ ಮಾಡಿದ್ರು ಯಾವ ಥರ ಇದ್ದರು ಅಂತ. ಸುಮ್ಮನೆ ಅವರು ಅಲ್ಲಿ ವರಿ ಮಾಡ್ಕೊತಾರೆ ಅಂದ್ಬಿಟ್ಟು ಚೆನ್ನಾಗಿದ್ದಾರೆ ಅಂತ ಅಂದೆ. ಯಾವಾಗ ಏನು ಜಗಳ ಹತ್ಕೋತಾಳೋ ಅಕ್ಕ ಅಂತ ನನಗೆ ಆಫೀಸಲ್ಲಿದ್ರು ನಂಗೆ ನೆಮ್ಮದಿನೇ ಇರಲ್ಲ, ಟ್ಯೂಷನಲ್ಲಿದ್ರು ತುಂಬ ಟೆನ್ಷನ್ ಆಗುತ್ತೆ. ಹ್ಞೂ ಸರಿ, ನಾನು ಹೊರಡ್ಲಾ ಮತ್ತೆ? ಹುಷಾರು ಲಲಿತಾ. ಆ, ಏನು ಅಕ್ಕ ಸುದ್ದಿಗೆ ಏನು ಹೋಗ್ಬೇಡ, ಸರಿಲ್ಲ. ಸುಮ್ಮನೆ ಏನಕ್ಕೆ ಕೊಚ್ಚೆ ಮೇಲೆ ಕಲ್ಲು ಹಾಕಿದ್ರೆ ನಮ್ಮಕ್ಕೆ ಯಾರೋದಲ್ವಾ? ದಯವಿಟ್ಟು ದುಡ್ಡು ಏನಾದರೂ ಅರೇಂಜ್ ಆಗಿದ್ರೆ ಹೋದ್ರೆ ಹೋಗುತ್ತೆ ಒಂದು ಲಕ್ಷ ಅಂದ್ಬಿಟ್ಟು ಅವಳು ಮಕ್ಕಳ ಮೇಲೆ ಬಿಸಾಕ್ಬಿಟ್ಟು ಕಳಿಸ್ಬಿಡ್ತಿದ್ದೆ. ಇವಾಗ ದುಡ್ಡು ಅರೇಂಜ್ ಮಾಡೋಕ್ಕೂ ತುಂಬ ಹಿಂಸೆ ಆಗ್ಬಿಟ್ಟೈತೆ ನನಗೆ. ಅದಕ್ಕೋಸ್ಕರ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗು, ನೀನು ಬೇಜಾರು ಮಾಡ್ಕೊಬೇಡ ಲಲಿತಾ. ನೋಡು ನನ್ನ ಪರಿಸ್ಥಿತಿ ಯಾವ ಥರ ಇದೆ ಅಂತ. ಜೊತೆಲಿ ಹುಟ್ಟಿದ ಅಕ್ಕನೇ ನನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ. ನನ್ನ ಪರಿಸ್ಥಿತಿನ ಯಾವ ಥರ ಮಿಸ್ಯೂಸ್ ಮಾಡ್ಕೊತಿದ್ದಾಳೆ ನೋಡು. ನನ್ನ ಹತ್ರ ದುಡ್ಡಿಲ್ಲ ಅಂತ ಅವಳು ಗೊತ್ತಲ್ಲ, ಅದಕ್ಕೆ ಇಲ್ಲೇ ಸೇರ್ಕೊಂಡಿರೋದು. ಹೋಗು ಅಂದರೆ ದುಡ್ಡು ಕೊಡು ಅಂತಾಳೆ. ಏನು ಮಾಡಲಿ ನಾನು ಹೇಳಿ ನೀನೇ? ಅದಕ್ಕೋಸ್ಕರ ಪ್ಲೀಸ್ ಅತ್ತೆ, ನೀವಾದರೂ ಅಷ್ಟೇ ಬೇಜಾರು ಮಾಡ್ಕೋಬೇಡಿ. ಲಲಿತಾ, ನೀನು ಬೇಜಾರು ಮಾಡ್ಕೋಬೇಡ. ನಾನು ಆಫೀಸ್ಗೆ ಹೋಗ್ಬಿಟ್ಟು ಬರ್ತೀನಿ.
ಆರಿ ಓಟ್ ಬನ್ನಿ ಸರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.